ಹಾಯ್, ನಾನು ನಿಮ್ಮ ಪ್ರೀತಿಯ ಅನುಷಾ. ನಾವಿವತ್ತು ಹೋಗ್ತಾ ಇದ್ದೀವಿ Abuja. It's a Nigerian capital city. We are leaving from Plant Township. ನಾವಂತೂ ಈಗ ಪ್ಲಾಂಟ್ ಟೌನ್ಶಿಪ್ನ ಬಿಡ್ತಾ ಇದ್ದೀವಿ. ನೋಡಿ, ನಮ್ಮ ಗೇಟ್ ಇನ್ನೇನು ಹತ್ತಿರ ಬರೋದ್ರಲ್ಲೇ ಇದೆ. ತುಂಬ ಚೆನ್ನಾಗಿ ಗ್ರೀನ್ರಿನೆಲ್ಲ ಮೇಂಟೈನ್ ಮಾಡ್ತಾ ಇದ್ದಾರೆ. ಒಳಗಡೆ ಅಂತೂ ತುಂಬ ಚೆನ್ನಾಗಿ ಗ್ರೀನ್ರಿ ಇದೆ. ನಾನು ಒಂದಿನ ತೋರಿಸ್ತೀನಿ. ನಾವು ಹೊರಗೆ ಬಂದ್ವಿ ಈಗ. ನೋಡಿ, ಆರ್ಕಿಟೆಕ್ಚರ್ ಎಲ್ಲ ಹೇಗಿದೆ ಅಂತ. ಇಲ್ಲಿ ಪೂರ್ತಿ ಸೀಟಿನ ಮನೆಗಳೇ ಸಿಗೋದು ನಿಮಗೆ. ಎಲ್ಲಿ ನೋಡಿದ್ರು ಸೀಟಿನ ಮನೆಗಳೇ. ನಾನಂತೂ ಒಂದೇ ಒಂದು ಹಂಚಿನ ಮನೆ ಆಗಲಿ, RCC ಮನೆ ಆಗಲಿ ಇದುವರೆಗೂ ನೋಡೇ ಇಲ್ಲ. ಮತ್ತೆಲ್ಲ ಕಡೆನೂ ನಿಮಗೆ mango trees, palm trees. Nigerian ಮಾವಿನ ಹಣ್ಣು ಮಾತ್ರ ಎಷ್ಟು ರಸವತ್ತಾಗಿರತ್ತೆ ಅಂತ ಹೇಳಿದ್ರೆ, ಅದು ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ, ಅಷ್ಟು ಟೇಸ್ಟಿಯಾಗಿರತ್ತೆ. ನನಗಂತೂ ತಿನ್ನೋದಕ್ಕೆ ತುಂಬ ಇಷ್ಟ. ಎಲ್ಲ ಪಾಮ್ ಟ್ರೀಸು. ಇವರು ಎಣ್ಣೆ ಯೂಸ್ ಮಾಡೋದು ಪಾಮ್ ಎಣ್ಣೆನೇ. ನಮ್ಮ ದೇಶಕ್ಕಿಂತ ಈ ದೇಶ ಒಂದು 10-15 ವರ್ಷ ಹಿಂದೆಯೇ ಇದೆ ಅಂತ ಹೇಳ್ಬೋದು. ನೋಡಿ, ಯಾವ ರೀತಿ ಸಂತೆ ಮಾಡ್ತಾ ಇದ್ದಾರೆ ಅಂತ. ನನಗೂ ಅನ್ನಿಸ್ತಾ ಇದೆ ಸಂತೆಗೆ ಹೋಗಬೇಕು ಅಂತ. ಬಟ್ ಅಷ್ಟೊಂದು ಸೇಫ್ ಅಲ್ಲ ಕೆಳಗಿಳಿಯೋದು ಅಂತ ಸುಮ್ಮನೆ ಇದ್ದೀನಿ. ಬಟ್ ತುಂಬ ಕೈಂಡ್ ಇರ್ತಾರೆ ಜನ ಮಾತ್ರ. ತುಂಬ ಸ್ಟ್ರಗಲ್ ಪಡ್ತಾ ಇರ್ತಾರೆ. ಒಂದೊಂದು ಪೆನ್ನಿಗೂ ತುಂಬ ಕಷ್ಟ ಇಲ್ಲಿ. ಇವ್ರದ್ದು ಸ್ವೀಟ್ ಫುಡ್ ಅಂದರೆ, ಡಿಲೀಷಿಯಸ್ ಫುಡ್ ಅಂದರೆ ನಾಯಿ. ಆ ನಾಯಿನ ಹಿಡ್ಕೊಂಡು ನೋಡಿ ನಿಂತ್ಕೊಂಡಿರ್ತಾರೆ ಕೆಲವರು ಅದನ್ನೇ ತಿನ್ನೋದಕ್ಕೆ. ಅಂದರೆ ಅವ್ರದ್ದು ನಾವು ಹೇಗೆ ಕುರಿ ಮತ್ತು ಕೋಳಿನ ತಿಂತೀವಲ್ಲ, ಅದೇ ರೀತಿ ಇವ್ರು ನಾಯಿನ ತಿಂತಾರೆ ಅಷ್ಟೇ. ಏನು ಮತ್ತೇನು ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಅವರು ಒಂದು ಪ್ರಾಣಿ ತಿಂದರೆ ನಾವು ಇನ್ನೊಂದು ಪ್ರಾಣಿ ತಿನ್ನೋ ಥರ. ನೋಡಿ, ಇಲ್ಲಿ ಬರತ್ತೆ ಈಗ. ಮತ್ತು ಈ ದೇಶ ಅಂತೂ ತುಂಬ ಅಂದರೆ ತುಂಬ ಇಂಪ್ರೂವ್ಮೆಂಟ್ ನೀಡಂತೂ ಇದೆ, ಆಗತ್ತೆ ಸದ್ಯದಲ್ಲೇ. ಯಾಕೆಂದರೆ ಇಂಡಸ್ಟ್ರಿಯಲೈಸೇಷನ್ ತುಂಬಾ ಇದೆ. ನಾವು ರೀಚ್ ಆಗಬೇಕು. ನಾವಿರೋ ಜಾಗದಕ್ಕಿಂತ ಕ್ಯಾಪಿಟಲ್ ಸಿಟಿ ಇರೋದು 40 ಕಿಲೋಮೀಟರ್ಸು. ಅಲ್ಲಿ ತನಕ ಯಾವುದೇ ರೀತಿಯಾದ ಸೂಪರ್ ಮಾರ್ಕೆಟ್ ಏನೂ ಇಲ್ಲ. ನಾವು ಇದೇ ದಾರೀಲಿ ಹೋಗೋದು ದಿನ, ಇದನ್ನೇ ನೋಡಿಕೊಂಡು. ಆದರೂ ಪ್ರಕೃತಿ ಸೌಂದರ್ಯನಂತೂ ಸವಿಯೋದಕ್ಕೆ ತುಂಬ ಚೆನ್ನಾಗಿರತ್ತೆ. ಅದು ಮಳೆಗಾಲದಲ್ಲಂತೂ ಹಸಿರಂತೂ ತುಂಬ ಇರತ್ತೆ. ಆ ಹಸಿರು ನೋಡೋದಕ್ಕೆ ಕಣ್ಣಿಗೊಂದು ಹಬ್ಬ. ಈಗಂತೂ ಫುಲ್ಲು ಮರಳು, ಒಂಥರ ಮರುಭೂಮಿ ಥರ, ಮರಳುಗಾಡು ಥರ ಆಗಿರತ್ತೆ. ಎಲ್ಲೋ ಒಂದೊಂದು ಗಿಡಗಳಿದ್ದಾವೆ. ಬಟ್ ಮಳೆಗಾಲದಲ್ಲಿ ಇದು ಪೂರ್ತಿ ಫೀಲ್ಡು, ಪ್ಯಾಡಿ ಫೀಲ್ಡ್ಸ್, ಅಂದರೆ ಭತ್ತದ ಗದ್ದೆಗಳಿದೆಲ್ಲ. ಇದೇನು ನಿಮಗೆ ಫೀಲ್ಡ್ ಫೀಲ್ಡ್ ಥರ ಕಾಣಿಸ್ತಾ ಇದೆಯಲ್ಲ, ಅದು ಪೂರ್ತಿ ಅದೇ ಥರ ಆಗಿರುತ್ತೆ. ಇಲ್ಲಿ ಬರೀ ಟ್ರಕ್ಸು. ನಾವು ಫೈನಲಿ ರೀಚ್ ಆದ್ವಿ ಸೂಪರ್ ಮಾರ್ಕೆಟಿಗೆ. ನಾವು ನಂತರ ಚರ್ಚಿಗೂ ಹೋಗಿ ನೋಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು ಚರ್ಚ್. ಕಡೆಗೆ ರೆಸ್ಟೋರೆಂಟಲ್ಲಿ ಊಟ ಮಾಡಿ ಮನೆಗೆ ಬಂದ್ವಿ. Thank you.